ಋಷಿಮುನಿಗಳು ವರಪರೀಕ್ಷೆ ಅಂತ ಹೇಳಿ ಬರೆದಿದ್ದಾರೆ. ಅದರನ್ನ ನಾನು ಹೇಳ್ತೀನಿ, ನೀವೆಲ್ಲ ಕೇಳಬೇಕಾಗಿ ಪ್ರಾರ್ಥನೆ. 9 ವಿಧವಾದ ಭಕ್ತಿ ಅಂತ ಹೇಳ್ತಾರೆ. ಭಗವಂತನಿಗೆ ಪೂಜೆ ಮಾಡೋದು ಒಂದು ಭಕ್ತಿ, ಧ್ಯಾನ ಮಾಡೋದು ಒಂದು ಭಕ್ತಿ, ಭಜನೆ ಮಾಡೋದು ಒಂದು ಭಕ್ತಿ, ಭಕ್ತರ ಸೇವೆ ಮಾಡೋದು ಒಂದು ಭಕ್ತಿ, ದೇವಸ್ಥಾನ ಶುಚಿ ಮಾಡೋದು ಒಂದು ಭಕ್ತಿ. ಹಾಗೆಯೇ ಭಗವಂತನ ಮಹಿಮೆಯನ್ನ, ನಾಮ ಸಂಕೀರ್ತನೆಯನ್ನ ಶ್ರದ್ಧೆಯಿಂದ ಮೌನವಾಗಿ ಕಿವಿಯಾರೆ ಕೇಳುವುದು ಒಂದು ಭಕ್ತಿ. ನಾವು ಒಳಗಡೆ ಸ್ವಾಮಿ ಪೂಜೆ ಮಾಡಿದ್ರೆ ಎಷ್ಟು ಪುಣ್ಯ ಸಿಗುತ್ತೋ. ಸ್ವಾಮಿ ಯಾರಪ್ಪ ಮಾತಾಡೋದಲ್ಲಿ ನೆತ್ತಿ ಮಾತಾಡಿ ಸ್ವಲ್ಪ, ಸತ್ತ ಗಲಾಟೆ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಅಲ್ಲಿಂದ ಬರ್ತೀವಿ ಕಲ್ಲಳ್ಳಿಗೆ, ಏನೋ ನೋಡ ಅಲ್ಲಿ ನೋಡಿ ನೋಡ ಅಲ್ಲಿ ನೋಡ್ಕತೆ ನೋಡಿ ಆ ಕತೆ ನೋಡಿ ಈ ಕತೆ ನೋಡಿ ಪುಳಿಯೋಗರೆ ತಗೊಂಡ ಸೈನ್ ಅಂತೀನಿ, ಚಪ್ಪಲಿ ಹೊಸ ಚಪ್ಪಲಿ ಆಚೆ ಬಿಟ್ಟಿದ್ದೀನಿ, ಯಾರು ಕದ್ದು ಬಿಟ್ರೋ ಗೊತ್ತಿಲ್ಲ, ಟೈಮ್ ಆಗೋಯ್ತು ನಡಿ ನಡಿ ಅಂತ ಹೊರಡೋದ್ವಿ. ಏನಕ್ಕೆ ಬಂದ್ವಿ ಗೊತ್ತಿಲ್ಲ. ಇಲ್ಲಿ ಎತ್ತಣಿಂದ ನೀ ಬಂದೆಯೋ ಹೋಗುವುದು ಎತ್ತಲೋ, ಇತ್ತಿಂದತ್ತ ಅತ್ತಿಂದಿತ್ತ ಮೂಲ ಮರೆತೆಯಲ್ಲೋ ಕಬೀರ, ಮೂಲ ಮರೆತೆಯಲ್ಲೋ. ಎಲ್ಲಿಂದ ಬಂದಿದ್ದೀವಿ ಗೊತ್ತಿಲ್ಲ, ಇಲ್ಲಿ ಏನು ಮಾಡ್ಬೇಕು ಗೊತ್ತಿಲ್ಲ, ಮುಂದಕ್ಕೆ ಚೀಟಿ ತಿರುವಾಕದ್ಮೇಲೆ ಎಲ್ಲಿ ಹೋಗ್ತೀವೋ ಗೊತ್ತಿಲ್ಲ. ಇದ್ರ ಮಧ್ಯೆ ಹಾರಾಟ, ಚೀರಾಟ, ಕೂಗಾಟ, ಎಗರಾಟ, ತಾರಾಟ. ನಂದು, ನನ್ನ ಮನೆ, ನನ್ನ ಹೆಂಡತಿ, ನನ್ನ ಮಗಳು, ನನ್ನ ಗಂಡ, ನನ್ನ ನಾಯಿ, ನಾವು ಸಾಕಿರೋ ನಾಯಿ, ಇದು ಟಾಮಿ, ಸ್ಟ್ಯಾನಿ, ಜೂಲಿ ಮುದ್ದಾಡ್ತೀವಿ, ಮರ್ತೆ ಹೋಗ್ತೀವಿ, ಬಂದಿರೋ ಉದ್ದೇಶ ಗೊತ್ತಿಲ್ಲ. ಅದಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದಾಗ ಬೇರೆ ವ್ಯವಹಾರವನ್ನು ಬಿಟ್ಟು ನಿಮ್ಮ ಗಮನವನ್ನು ಈ ಕಡೆ ಕೊಟ್ಟು ಕೇಳಿಸ್ಕೋಬೇಕಾಗಿ ಪ್ರಾರ್ಥನೆ. ಹೀಗೆ ಸ್ವಾಮಿಯ ಕಲ್ಯಾಣದ ಮಹಿಮೆ ತಿಳಿಸೋದಕ್ಕೆ ನಮ್ಗೆ ಹೇಳಿದ್ದಾರೆ. ಈ ದಂಪತಿಗಳು ಕುಳಿತು ಕಲ್ಯಾಣೋತ್ಸವ ಮಾಡಿದ್ರೆ ಎಷ್ಟು ಪುಣ್ಯ ಬರುತ್ತೋ, ನಾವು ದೇವಸ್ಥಾನದ ಒಳಗಡೆ ಸ್ವಾಮಿ ಪೂಜೆ ಮಾಡಿದ್ರೆ ಎಷ್ಟು ಪುಣ್ಯ ಸಿಗುತ್ತೋ, ನೀವೆಲ್ಲ ಕುಳಿತು ಶ್ರದ್ಧೆಯಿಂದ ಕೇಳಿದ್ರೆ ಅಷ್ಟೇ ಪುಣ್ಯ ಉಂಟು ಅಂತ ಭಾಗವತದಲ್ಲಿ ಹೇಳ್ತಾರೆ. ಹಾಗಾಗಿ ಅತ್ರಿ, ಭೃಗು, ಜಮದಗ್ನಿ, ವಶಿಷ್ಠ, ಕೌಶಿಕ ಮುಂತಾದ 7 ಜನ ಋಷಿಗಳು ಶ್ರೀನಿವಾಸನಿಗೆ ಕಲ್ಯಾಣ ಮಾಡಬೇಕು. ಅವನು ಕಲ್ಲಹಳ್ಳಿ ಕ್ಷೇತ್ರದಲ್ಲಿ ವಶಿಷ್ಠರಿಂದ ಪೂಜಿತನಾಗಿ ಶ್ರೀ ವಿಗ್ರಹದಲ್ಲಿದ್ದಾನೆ, ಅವನು ಹೆಣ್ಣು ನೋಡಬೇಕು ಅಂತ ಹೇಳಿ ಹೆಣ್ಣು ಹುಡುಕಕ್ಕೆ ಬರ್ತಾರೆ. ಆಗ ಸಮುದ್ರ ರಾಜನ ಮನೆಯಲ್ಲಿ ಕ್ಷೀರಸಾಗರ ಕನ್ಯೆ ಮಹಾಲಕ್ಷ್ಮಿ ಅಂತ ಇದ್ದಾಳೆ, ಅವಳು ತಕ್ಕಾದ ಸತಿ ಆಗ್ತಾಳೆ ಶ್ರೀನಿವಾಸನಿಗೆ ಅಂತ ನಿಶ್ಚಯ ಮಾಡಿ ಸಮುದ್ರ ರಾಜನ ಮನೆಗೆ ಹೆಣ್ಣು ಕೇಳೋದಕ್ಕೆ ಬರ್ತಾರೆ. ಸಮುದ್ರ ರಾಜ, ನಿಮ್ಮ ಮನೆಯಲ್ಲೆಲ್ಲ ಚೆನ್ನಾಗಿದ್ದೀರಾ ಅಂತ ಕೇಳ್ತಾರೆ. ಅದಕ್ಕೆ ಸಮುದ್ರ ರಾಜ ಹೇಳ್ತಾನೆ, ಭಗವಂತನ ಕೃಪೆಯಿಂದ ನಾವು ಚೆನ್ನಾಗಿದ್ದೀವಿ, ತಮ್ಮಂಥ ಜ್ಞಾನಿಗಳ ಋಷಿಮುನಿಗಳ ಪಾದಧೂಳಿನಿಂದ ಇದು ಒಂದು ಭವನವಾಯಿತು.
ಭಕಾರ ತೆಗೆದಾಕಿದ್ರೆ ಬರೀ ವನ ಆಗ್ತಾ ಇತ್ತು, ಕಾಡಾಗ್ತಾ ಇತ್ತು. ನಾನು ಧನ್ಯನಾದೆ, ಕೃತಾರ್ಥನಾದೆ. ಅದಕ್ಕೆ ಮನೆಗೆ ಹಿರಿಯರು, ಜ್ಞಾನಿಗಳು, ಸತ್ಪುರುಷರು ಮನೆಗೆ ಬರ್ತಾ ಇರಬೇಕು ಅಂತ ಹೇಳೋದು. ಅವರ ಪಾದ ಧೂಳಿನಿಂದ ನಮ್ಮ ಮನೆ ಪವಿತ್ರವಾಗುತ್ತೆ. ಅವರ ಆಶೀರ್ವಾದ ಮಾಡೋದ್ರಿಂದ ನಮ್ಮ ಮಕ್ಕಳಿಗೆ ಶ್ರೀರಕ್ಷೆ ಆಗುತ್ತೆ. ಆದ್ರಿಂದ ನಾನು ಧನ್ಯನಾದೆ, ಕೃತಾರ್ಥನಾದೆ, ಏನು ಜವಾಬ್ದಾರಿಯನ್ನ ನನಗೆ ಕೊಡ್ತೀರಾ ಅಂತ ಹೇಳಿ ಸಮುದ್ರ ರಾಜ ಸಪ್ತಋಷಿಗಳನ್ನ ಕೇಳ್ತಾರೆ. ಅದಕ್ಕೆ ಸಪ್ತರ್ಷಿಗಳು ಹೇಳ್ತಾರೆ, ಅನಂತ ಕಲ್ಯಾಣಗುಣ ಪರಿಪೂರ್ಣನು, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನು, ಆದಿ ಮಧ್ಯಾಂತರಹಿತನು, ಪರಮಪುರುಷೋತ್ತಮನಾಗಿರುವ ಶ್ರೀನಿವಾಸನಿಗೆ ನಿನ್ನ ಮಗಳನ್ನು ಕೇಳೋದಕ್ಕೆ ಬಂದಿದ್ದೀವಪ್ಪ. ಅವಶ್ಯಕವಾಗಿ ನಿನ್ನ ಮಗಳನ್ನು ದಾರಿ ಎರೆದುಕೊಡು. ಕುಲದಲ್ಲಾಗಲಿ, ಶೀಲದಲ್ಲಾಗಲಿ, ವಯಸ್ಸಿನಲ್ಲಾಗಲಿ, ರೂಪಿನಲ್ಲಾಗಲಿ, ವಿದ್ಯೆಯಲ್ಲಾಗಲಿ ಸಮಾನ ಯಾರೂ ಇಲ್ಲ ಅವನಿಗೆ. ಅವನೆಲ್ಲ ಗುಣಗಳನ್ನು ಹೇಳ್ತೀವಿ ಕೇಳಪ್ಪ. ಕುಲಗುಣ, ಶ್ರೀನಿವಾಸನು ಯಾವ ಕುಲದವನು ಅಂದರೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ವರ್ಣದೆಲ್ಲ ಬ್ರಾಹ್ಮಣ ವರ್ಣದವನು ನಾನು. ಜೊತೆಗೆ ವಿಷ್ಣು ಸಹಸ್ರನಾಮ ಅಂತ ಇದೆ, ಭಗವಂತನ 1000 ನಾಮಗಳು. ಅದರಲ್ಲಿ ಓಂ ಶ್ರೀ ಬ್ರಾಹ್ಮಣಾಯ ನಮಃ ಅಂತ ಬರುತ್ತೆ. ವೇದವ್ಯಾಸ ಮಹಾಮುನಿಗಳು ಬರೆದಿದ್ದಾರೆ. ಭಗವನ್ನಾಮವೇ ಭಗವಂತ, ಭಗವಂತನೇ ಭಗವನ್ನಾಮ, ಭಗವಂತನಿಗಿಂತಲೂ ಶಕ್ತಿಶಾಲಿ ಭಗವನ್ನಾಮ. ಜೊತೆಗೆ ಭಾಗವತದ ಒಂದು ಕಡೆ ಹೇಳ್ತಾರೆ, ಇಡೀ ಸೃಷ್ಟಿಯೆಲ್ಲ ದೈವಗಳಿಗೆ ಅಧೀನ, ಆ ದೈವಗಳೆಲ್ಲ ಮಂತ್ರಗಳಿಗೆ ಅಧೀನ, ಮಂತ್ರಗಳು ಬ್ರಾಹ್ಮಣನ ಅಧೀನ, ಬ್ರಾಹ್ಮಣನೇ ನನ್ನ ದೇವರು ಅಂದ ಕೃಷ್ಣ. ಅಂದ್ರೆ ಯಾರು ಬ್ರಾಹ್ಮಣ? ಬ್ರಹ್ಮಜ್ಞಾನಂತೂ ಬ್ರಾಹ್ಮಣ. ಎಲ್ಲರಲ್ಲೂ ಯಾರು ಬ್ರಹ್ಮನನ್ನ ಕಾಣ್ತಾನೆ, ಭಗವಂತನನ್ನು ನೋಡ್ತಾನೆ, ಭೇದ ಭಾವ ಯಾರು ಮಾಡೋದಿಲ್ಲ, ಅವನು ನಿಜವಾದ ಬ್ರಹ್ಮಜ್ಞಾನಿ. ಶ್ರೀನಿವಾಸ ಇಡೀ ಸೃಷ್ಟಿನ ತನ್ನ ಮಕ್ಕಳಂತೆ ನೋಡ್ಕೊಳ್ತಾನಪ್ಪ, ಯಾರಿಗೂ ಭೇದ ಭಾವ ಮಾಡಿಲ್ಲ ಅವನು. ಅವರವರ ಪಾಪ ಪುಣ್ಯಗಳಿಂದ ಪ್ರಾರಬ್ಧದಿಂದ ಕಷ್ಟ ಸುಖ ಅನುಭವಿಸ್ತಾರೆ. ನಿಜವಾದ ಬ್ರಹ್ಮಜ್ಞಾನಿಯವನು ದಾರಿ ಎರೆದುಕೊಡು. ಸರಿ ಗುರುಗಳೇ, ಒಳ್ಳೆ ಕುಲದಲ್ಲಿ ಹುಟ್ಟಿದ್ದಾನೆ, ಹೇಳಿದ ಮಾತು ಕೇಳ್ತಾನ, ದೊಡ್ಡವರು ಮರ್ಯಾದೆ ಕೊಡ್ತಾನ, ಚೆನ್ನಾಗಿ ಬದುಕು ಮಾಡ್ತಾನ, ಅದಕ್ಕೆ ಸೌಶಲ್ಯ ಗುಣ ಅಂತ ಹೇಳ್ತಾರೆ. ಅದಕ್ಕೆ ಸಪ್ತರ್ಷಿಗಳು ಹೇಳ್ತಾರೆ, ಸಮುದ್ರ ರಾಜ ರಾಮಾವತಾರ ಕಾಲದಲ್ಲಿ ತಂದೆಯ ಮಾತನ್ನ ಪರಿಪಾಲನೆ ಮಾಡೋದಿಕ್ಕೆ ಕಾಡಿಗೆ ತೆರಳಿದಂಥ ರಾಮ, ವಿನಯವಂತ ರಾಮ, ಶೀಲವಂತ ರಾಮ, ಏಕಪತ್ನಿ ವ್ರತಸ್ಥ ರಾಮ, ಅಣ್ತಮ್ಮನ ಜೊತೆ ಹೇಗೆ ಬದುಕು ಮಾಡಬೇಕು ಅಂತ ತೋರಿಸಿಕೊಟ್ಟವನು ರಾಮ, ಶರಣಾಗಿ ಬಂದವರನ್ನ ಹೇಗೆ ರಕ್ಷಣೆ ಮಾಡಬೇಕು ಅಂತ ಹೇಳಿದವನು ರಾಮ. ಅಂತಹ ರಾಮನ ಮೂಲ ಸ್ವರೂಪವೇ ಶ್ರೀನಿವಾಸನಾಗಿದ್ದಾನಪ್ಪ. ಶ್ರೀನಿವಾಸನ ಅಂಶವೇ ರಾಮನಾಗಿ ಅವತಾರ ಮಾಡಿದ್ದು. ಹೇಳದ್ ಮಾತು ಕೇಳ್ತಾನೆ, ದೊಡ್ಡವ್ರಿಗೆ ಮರ್ಯಾದೆ ಕೊಡ್ತಾನೆ, ಹೆಂಡತಿನ ಚೆನ್ನಾಗಿ ನೋಡ್ಕೋತಾನೆ, ದಾರಿ ಎರೆದು ಕೊಡು. ಆಯ್ತು ಗುರುಗಳೇ, ಒಳ್ಳೆ ಕುಲದಲ್ಲಿ ಹುಟ್ಟಿದ್ದಾನೆ, ಹೇಳದ್ ಮಾತು ಕೇಳ್ತಾನೆ, ಏನು ಓದಿದ್ದಾನೆ? ವಿದ್ಯಾ ಗುಣ, ಕ್ವಾಲಿಫೈಡ್ ಅವನು, MScನ, SLC, PUCನ, PUCನ, PhDನ, ಇಂಜಿನಿಯರಿಂಗ ಏನು ಓದಿದ್ದಾನವನು? ಅದಕ್ಕೆ ಹೇಳ್ತಾರೆ, ಶ್ರುತಿಗಳು, ಸ್ಮೃತಿಗಳು, ವೇದಗಳು, ಪುರಾಣಗಳು ಭಗವಂತನ ಉಸಿರಾಟವಾಗಿದೆಯಪ್ಪ. ಯೋಗ, ಜ್ಞಾನ, ಸಾಂಖ್ಯ, ಶಿಲ್ಪಶಾಸ್ತ್ರ, ವೇದಶಾಸ್ತ್ರ, ಪುರಾಣ, ಇತಿಹಾಸ, ಖಗೋಳ, ವಿಜ್ಞಾನ, ಜ್ಯೋತಿಷ್ಯ ಎಲ್ಲ ಅವನಿಂದಲೇ ಉತ್ಪತ್ತಿಯಾಗಿದೆ. ಎಲ್ಲ ವಿದ್ಯೆಗಳಿಗೂ ಆಧಾರನಾಗಿದ್ದಾನೆ. ಹೇಗೆ ಹೇಳ್ತೀರಾ ಸ್ವಾಮಿ ಅಂದ್ರೆ, ನಮ್ಮ ಋಷಿಮುನಿಗಳು, ಜ್ಞಾನಿಗಳು ಎಲ್ಲ ತಪಸ್ಸು ಮಾಡಿ ಕಂಡುಕೊಂಡು ಹೇಳ್ಬಿಟ್ಟು ಕೊಟ್ಟೋಗಿದ್ದಾರೆ. ಮತ್ತೆ ನೀನು ಪರೀಕ್ಷೆ ಮಾಡೋ ಅವಶ್ಯಕತೆ ಇಲ್ಲ, ಅವನು ಅತ್ಯುನ್ನತ ವಿದ್ಯಾವಂತನಾಗಿದ್ದಾನೆ, ಏನು ಯೋಚನೆ ಮಾಡಬೇಡ, ದಾರಿ ಎರೆದು ಕೊಡು. ಆಯ್ತು ಸ್ವಾಮಿ, ಒಳ್ಳೆ ಕುಲದಲ್ಲಿ ಹುಟ್ಟಿದ್ದಾನೆ, ಹೇಳದ್ ಮಾತು ಕೇಳ್ತಾನೆ, ಚೆನ್ನಾಗಿ ಓದಿದ್ದಾನೆ, ಏನ್ ಸಂಪಾದನೆ ಮಾಡ್ತಾನೆ? ವಿತ್ತ ಗುಣ. ಅವನ ಹತ್ರ ದುಡ್ಡಿದೆಯೇ, ಐಶ್ವರ್ಯ ಇದೆಯಾ ಅವನ ಹತ್ರ? ಹೇಗೆ ಅಂತ ಅದಕ್ಕೆ ಹೇಳ್ತಾರೆ, ಅಷ್ಟದಿಕ್ಪಾಲಕರನ್ನೆಲ್ಲ ಐಶ್ವರ್ಯಕ್ಕೆ ಒಡೆಯ ಕುಬೇರ. ಆ ಕುಬೇರನಿಗೆ ಹಣಕಾಸು ವ್ಯವಸ್ಥೆ ಕೊಟ್ಬಿಟ್ಟು ನೀನು ಮೇಂಟೈನ್ ಮಾಡ್ತಾ ಇರುವಂತ ನಿಲ್ಸಿರೋನೇ ಕಪಟ ನಾಟಕ ಸೂತ್ರಧಾರ ಶ್ರೀನಿವಾಸ. ಆ ಕುಬೇರನಿಂದಾನೇ ಸಾಲ ತಗೊಂಡಿದ್ದೀನಿ ಅಂತ ನಾಟಕ ಮಾಡಿಕೊಂಡು ಬೆಟ್ಟದ ಮೇಲೆ ಯೋಗಿಯಾಗಿ ನಿಂತ್ಕೊಂಡು ಹುಂಡಿ ಮೂಲಕ ನಮ್ಮ ಹತ್ರ ಚಕ್ರ ಬಡ್ಡಿ ವಸೂಲು ಮಾಡ್ತಾ ಇದ್ದಾನೆ. ಇನ್ನೂ ಕುಬೇರನ ಸಾಲ ತೀರಿಲ್ಲ ಅಂತ ಹೇಳ್ತಾ ಇದ್ದಾನೆ. ಜಗತ್ತಿನ ನಿಧಿಗೆಲ್ಲ ಒಡೆಯನಾಗಿದ್ದಾನೆ, ಅವನು ದೊಡ್ಡ ಸಾಹುಕಾರನಾಗಿದ್ದಾನೆ, ನಾವೆಲ್ಲ ಸಾಲಗಾರರಾಗಿದ್ದೀವಂತೆ. ಅದಕ್ಕೆ ಗುರುದೇವರ ಕಡೆ ಹೇಳ್ತಾರೆ, ನೀನು ಸಾಹುಕಾರನೋ ಹರಿ ನಾನು ಸಾಲಗಾರನೋ, ಸುಮ್ಮನೆಲ್ಲವ ತಿಂದೆನೋ ಒಡೆಯ ನಿನ್ನೆ ಮರೆತೆನೋ, ನೀನು ಸಾಹುಕಾರನೋ ಹರಿ ನಾನು ಸಾಲಗಾರನೋ, ಧರೆಯು ನನ್ನದಲ್ಲವೋ ಬಹು ಬೀಜವಾ ತರಲಿಲ್ಲವೋ, ಸಾಕು ಎನ್ನಲಿಲ್ಲವೋ ಹರಿಬೇಕು ಎಂದೆನು ಎಲ್ಲವೋ, ರೊಕ್ಕ ನಾ ಕೊಡಲಿಲ್ಲವೋ ಹರಿ ಲೆಕ್ಕ ನಾನಿಡಲಿಲ್ಲವೋ, ನೀನು ಸಾಹುಕಾರನೋ ಹರಿ ನಾನು ಸಾಲಗಾರನೋ, ಸಾಲ ಬಹಳವಾಯಿತೋ ಬಲು ಭಾರವಾಗಿ ನಿಂತಿತೋ, ಬಡ್ಡಿ ಏರಿ ಬಂದಿತೋ ಬಲು ದೊಡ್ಡದಾಗಿ ಬಿಟ್ಟಿತೋ, ಮರಣ ಬಂದೇ ಬಿಟ್ಟಿತೋ ನಿನ್ನ ಋಣವು ತೀರದಾಯಿತೋ, ಮರಣ ಬಂದೇ ಬಿಟ್ಟಿತೋ ನಿನ್ನ ಋಣವು ತೀರದಾಯಿತೋ, ನೀನು ಸಾಹುಕಾರನೋ ಹರಿ ನಾನು ಸಾಲಗಾರನೋ, ಮಡದಿ ಮಕ್ಕಳಿಗೆಂದೆನೋ ದಿನಗಳೆಲ್ಲ ಮಡದಿ ಮಕ್ಕಳಿಗೆಂದೆನೋ ದಿನಗಳೆಲ್ಲ ಕಳೆದೆನೋ, ಗಾಳಿ ನೀರ ಕುಡಿದೆನೋ, ಹರಿ ನಿನ್ನ ಮರೆತೇ ಬಿಟ್ಟೆನೋ, ನಿನ್ನ ಅನ್ನವ ಉಂಡೆನೋ, ಉಂಡು ಭಂಡನಾದೆನೋ, ನೀನು ಸಾಹುಕಾರನೋ ಹರಿ ನಾನು ಸಾಲಗಾರನೋ. ಗಾಳಿ ಕೊಟ್ಟ, ನೀರು ಕೊಟ್ಟ, ಭೂಮಿ ಕೊಟ್ಟ, ಮಾನವ ಜನ್ಮ ಕೊಟ್ಟ, ವಿದ್ಯೆ ಕೊಟ್ಟ, ಸಂಸ್ಕಾರ ಕೊಟ್ಟ, ಕೆಲಸ ಕೊಟ್ಟ.